ಸ್ಪೀಕರ್ ಅನುಮತಿ ಇಲ್ಲದೆ ಸಿಟಿ ರವಿಯನ್ನ ಅರೆಸ್ಟ್ ಮಾಡುವಂತಿಲ್ಲ. ಬೆಳಗಾವಿ ಪೊಲೀಸರು ಅದನ್ನು ಉಲ್ಲಂಘಿಸಿದ್ದಾರೆ ಎಂದು ಮಾಜಿ ಸಿಎಂ, ಸಂಸದ ಜಗದೀಶ್ ಶೆಟ್ಟರ್ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ವಿಧಾನ ಪರಿಷತ್ತಿನ ಸದಸ್ಯರು, ಭಾರತೀಯ ಜನತಾ ಪಾರ್ಟಿ ನಮ್ಮ ಮುಖಂಡರಾದಂಥ ಸಿ ಟಿ ರವಿ ಅವರು ಏನು ವಿಧಾನ ಪರಿಷತ್ನಲ್ಲಿ ಏನೊಂದು ಶಬ್ದ ಪ್ರಯೋಗ ಆಯಿತು, ಅದ್ರ ಬಗ್ಗೆ ಅವರು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸಿ ಟಿ ರವಿ ಅವರು ನಾನು ಆ ರೀತಿ ಯಾವುದೇ ಶಬ್ದ ಪ್ರಯೋಗ ಮಾಡಿಲ್ಲ ಅಂಥೇಳಿ. ಇಷ್ಟಾದಮೇಲೂ ಸಹಿತ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಫೈಲ್ ಮಾಡುವಂಥದ್ದು ಮತ್ತು ಎಲ್ಲಿಯವರೆಗೆ ಅಂತಂದರೆ ಇವತ್ತು ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ನಾನು ಸ್ಪೀಕರಾಗಿ ಕೆಲಸ ಮಾಡಿದ್ದೀನಿ. ಇವತ್ತು ವಿಧಾನಮಂಡಲದ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಅದು ವಿಧಾನ ಪರಿಷತ್ ಇರ್ಬೋದು ಅಥವಾ ವಿಧಾನಸಭೆ ಇರ್ಬೋದು, ಇವತ್ತು ಯಾವುದೇ ಒಬ್ಬ ಶಾಸಕರ ಮೇಲೆ ಅರೆಸ್ಟ್ ಮಾಡುವಂಥದ್ದು ಮತ್ತೊಂದು ಮಾಡೋದಾಗಿದ್ದರೆ ಅದು ಸಭಾಪತಿಯವರು ಮತ್ತು ಸ್ಪೀಕರ್ ಅವರ ಪರ್ಮಿಷನ್ ತೊಗೊಂಡು ಅರೆಸ್ಟ್ ಮಾಡಬೇಕಾಗ್ತದೆ. ಅವರ ಒಪ್ಪಿಗೆ ತೆಗೆದುಕೊಳ್ಳಾರ್ದೆ ಅರೆಸ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಬೇಸಿಕ್ಕಾಗಿ ಆ ರೂಲ್ಸನ್ನು ವೈಲೇಟ್ ಮಾಡಿದರು. ಆಮೇಲೆ ಸುಪ್ರೀಂ ಕೋರ್ಟ್ ರೂಲಿಂಗ್ಸ್ ಪ್ರಕಾರನೂ ಸಹಿತ ಇವತ್ತು ಯಾರಾದರೂ ಅರೆಸ್ಟ್ ಮಾಡುವಾಗ ಅವ್ರಿಗೆ ನೋಟಿಸ್ ಕೊಡಬೇಕಾಗ್ತದೆ. ಯಾವ ಕಾರಣದ ಸಲುವಾಗಿ, ಯಾವ ಕೇಸ್ ಆಗಿದೆ, ಏನು ತನ ಅಂಥೇಳಿ ಅವ್ರು ನೋಟಿಸ್ ಕೊಟ್ಟು ಅವ್ರನ್ನ ಅರೆಸ್ಟ್ ಮಾಡಬೇಕಾಗ್ತದೆ. ಆ ನೋಟಿಸನ್ನು ಕೊಡಲಿಲ್ಲ. ಮತ್ತು ಅವರ ಹೇಳಿಕೆಯ ಬಗ್ಗೆ ಹೇಳಿಕೆಯ ಬಗ್ಗೆ ವೆರಿಫೈ ಮಾಡಬೇಕಾಗಿತ್ತಲ್ಲ, ವೆರಿಫೈನೂ ಮಾಡಲಿಲ್ಲ. ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಅದಾರ ಅವರು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಮುಖಾಂತರ ಒಪಿನಿಯನ್ ತೊಗೊಂಡು ಅದನ್ನ ಅವರ ಧ್ವನಿ ಹೌದೋ ಅಲ್ಲೋ ಏನು ಮತ್ತೊಂದು ವೆರಿಫೈ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು. ಅದನ್ನು.
ಬಿಜೆಪಿ ನಾಯಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸದೆ ನಾಲ್ಕುನೂರು ಕಿಲೋಮೀಟರ್ ಸುತ್ತಾಡಿಸಿದ್ದಾರೆ. ಸಿಟಿ ರವಿ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ರಾಜ್ಯದಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಲಾಗ್ತಾ ಇದೆ. ಈ ಹಿಂದೆ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಪೊಲೀಸರು ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ ಎಂದು ಶೆಟ್ಟರ್ ಗರಂ ಆದ್ರು. Rajashekhar Hiremath, K N N Kannada news, Belagavi.